ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ಪ್ರೀತಿಯ ಪಾರಿವಾಳ ಮತ್ತು ಹೊಟ್ಟೆ ಕಿಚ್ಚಿನ ಕಾಗೆಯ ಕತೆ. ಒಂದು ಊರಿನಲ್ಲಿ ಸುಂದರವಾದ ಹಳ್ಳಿ ಉದ್ದಕ್ಕೂ ಹಸಿರಿನ ಮರಗಳು ಹರಡಿಕೊಂಡಿದ್ದವು. ಅಲ್ಲೊಂದು ದೊಡ್ಡ ಮರ ಇತ್ತು. ಅದರ ಮೇಲೆ ಪಾರಿವಾಳ ಮತ್ತು ಕಾಗೆ ಹಕ್ಕಿಗಳು ತಮ್ಮ ಮನೆ ಮಾಡಿಕೊಂಡಿದ್ದವು. ಪಾರಿವಾಳವು ಹಗುರ ಮನಸ್ಸಿನ ಸುಂದರ ಮತ್ತು ಹಿತಮಧುರ ಸ್ವಭಾವದ ಪಕ್ಷಿಯಾಗಿತ್ತು. ಆದರೆ ಕಾಗೆಯು ಕುತಂತ್ರಿ ಮತ್ತು ಅಸೂಹೆ ಸಹಾಯವಿಲ್ಲದ ಪಕ್ಷಿಯಾಗಿತ್ತು. ಒಮ್ಮೆ ಭಾರೀ ಮಳೆ ಬರುತ್ತಿತ್ತು. ತಾನು ಚಿಕ್ಕ ಪಕ್ಷಿಯಾಗಿದ್ದರೂ ಪಾರಿವಾಳವು ತನ್ನ ಗೂಡಿನಲ್ಲಿ ಸುರಕ್ಷಿತವಾಗಿತ್ತು. ಆದರೆ ಕಾಗೆಯ ಗೂಡು ಗಾಳಿಯಲ್ಲಿ ಹಾನಿಗೊಳಗಾಗಿದ್ದರಿಂದ ಅದು ತಾನು ತಂಗಲು ಸ್ಥಳ ಹುಡುಕುತ್ತಿತ್ತು. ಆಗ ಅದು ಪಾರಿವಾಳದ ಬಳಿ ಬಂದು, ನಾನು ಮಳೆಯಿಂದ ತೀವ್ರ ತೊಂದರೆ ಅನುಭವಿಸುತ್ತಿದ್ದೇನೆ. ನನ್ನ ಗೂಡು ಹಾಳಾಗಿದೆ. ದಯವಿಟ್ಟು ನಿನ್ನ ಗೂಡಿನಲ್ಲಿ ನನಗೂ ಸ್ವಲ್ಪ ಹೊತ್ತು ಇರಲು ಜಾಗ ಕೊಡು ಅಂತ ಕೇಳಿತ್ತು. ಪಾರಿವಾಳ ಹೃದಯದಲ್ಲಿ ದಯೆ ತುಂಬಿತ್ತು. ಅದು ತಕ್ಷಣವೇ ತನ್ನ ಗೂಡಿನಲ್ಲಿ ಕಾಗೆಯನ್ನು ಸ್ವಾಗತಿಸಿತ್ತು. ಕಾಗೆ ಮೊದಲಿಗೆ ನಾಚಿಕೆಯಿಂದ ಗೂಡಿಗೆ ಬಂದಿತ್ತು. ಆದರೆ ಅದು ಪಾರಿವಾಳದ ಸೌಂದರ್ಯ, ಅದರ ಸುಂದರ ಬಿಳಿ ರೋಮಗಳು ಇದನ್ನು ನೋಡಿ ಕಾಗೆಯ ಮನಸ್ಸಿನಲ್ಲಿ ಅಸೂಯೆ ಹುಟ್ಟಿತ್ತು. ನಾನು ಕಪ್ಪಾಗಿದ್ದೇನೆ, ಆದರೆ ಪಾರಿವಾಳ ಬಿಳಿಯಾಗಿದೆ. ಎಲ್ಲರೂ ಇದನ್ನು ಮೆಚ್ಚುತ್ತಾರೆ. ಆದರೆ ನನ್ನನ್ನು ಕೇವಲ ಬುದ್ಧಿವಂತ ಪಕ್ಷಿ ಎಂದು ಹೇಳುತ್ತಾರೆ. ಅದರಂತಾಗಬೇಕು ಎಂದು ಅದು ಯೋಚಿಸಿತು. ಕಾಗೆ ಪ್ರತಿದಿನ ತನ್ನ ರೆಕ್ಕೆಗೆ ಹಸಿರು ಎಲೆಗಳ ರಸ ಹಚ್ಚಲು ಆರಂಭಿಸಿತು. ಅದರ ಬಣ್ಣ ಬದಲಾಯಿಸುತ್ತೇನೆ ಎಂದುಕೊಂಡಿತ್ತು. ಆದರೆ ಎಷ್ಟು ಪ್ರಯತ್ನಿಸಿದರೂ ಕಪ್ಪು ಬಣ್ಣ ಮಾಯವಾಗಲಿಲ್ಲ. ಒಂದು ದಿನ ಕಾಗೆಗೆ ದಿಟ್ಟ ಯೋಚನೆ ಬಂತು. ಅದು ಪಾರಿವಾಳವನ್ನು ಹಿಂಸಿಸಲು ಯೋಚಿಸಿತು. ನಾನು ಈ ಪಾರಿವಾಳವನ್ನು ಹೀಗೆ ಬಿಟ್ಟು ಬಿಡಲಾರೆ. ನಾನು ಅದನ್ನು ದುಃಖದಲ್ಲಿ ತಳ್ಳುತ್ತೇನೆ ಅಂದುಕೊಂಡು ಅದು ಒಂದು ಉಪಾಯ ಮಾಡಿತ್ತು. ಒಮ್ಮೆ ಒಬ್ಬ ಬೇಟೆಗಾರನು ಬಂದನು. ಅವನು ಪಕ್ಷಿಗಳನ್ನು ಬೇಟೆಯಾಡಲು ಬಲವಾದ ಬಲೆಯನ್ನು ಸಿದ್ಧ ಮಾಡಿಕೊಂಡನು. ಪಾರಿವಾಳ ಈ ಅಪಾಯವನ್ನು ಗಮನಿಸಿತು. ಎಲ್ಲ ಪಕ್ಷಿಗಳಿಗೂ ಹುಷಾರಾಗಿರಿ, ಬೇಟೆಗಾರ ಬಂದಿದ್ದಾನೆ ಎಂದು ತಿಳಿಸಿತು. ಆಗ ಎಲ್ಲ ಪಕ್ಷಿಗಳು ಹುಷಾರಾಗಿದ್ದವು. ಪಾರಿವಾಳ ಕಾಗೆಗೂ ಹೇಳಿತು ಹುಷಾರಾಗಲು. ಆದರೆ ಕಾಗೆಗೆ ಈ ಸನ್ನಿವೇಶ ಒಳ್ಳೆಯ ಅವಕಾಶವಾಗಿತ್ತು. ಅದು ಪಾರಿವಾಳವನ್ನು ಮೋಸಗೊಳಿಸಲು ತೀರ್ಮಾನಿಸಿತ್ತು. ಕಾಗೆ ಪಾರಿವಾಳಗೆ ಸುಳ್ಳು ಹೇಳಿತ್ತು. ಗೆಳೆಯ ಪಾರಿವಾಳ, ಆತ ನಿನ್ನನ್ನು ಸೆರೆ ಹಿಡಿಯಲು ಬಲೆ ಹಾಕಿದ್ದಾನೆ. ಆದರೆ ನೀನು ಹಾರಬೇಡ, ನಿಧಾನವಾಗಿ ನಡೆದುಕೊಂಡು ಹೋಗು. ನೀನು ಬಲೆಯಲ್ಲಿ ಸಿಕ್ಕಿಕೊಳ್ಳುವುದಿಲ್ಲ ಎಂದಿತ್ತು.
ಪಾರಿವಾಳ ತನ್ನ ಸ್ನೇಹಿತನ ಮಾತು ನಂಬಿತ್ತು. ಆದರೆ ಅದು ಮುಂದೆ ಹೋಗುತ್ತಿದ್ದಂತೆ ಬಲೆಯಲ್ಲಿ ಸಿಕ್ಕಿ ಬಿದ್ದಿತ್ತು. ಬೇಟೆಗಾರನು ಸಂತೋಷದಿಂದ ಬಂದು ಪಾರಿವಾಳವನ್ನು ಸೆರೆ ಹಿಡಿಯಲು ಮುಂದಾದನು. ಆದರೆ ಪಾರಿವಾಳ ಬೇಟೆಗಾರನನ್ನು ಬೇಡಿಕೊಂಡಿತ್ತು. ಬೇಟೆಗಾರನು ಪಾರಿವಾಳದ ಸಂಕಟವನ್ನು ನೋಡಿ ದುಃಖಪಟ್ಟು ಅದನ್ನು ಬಿಡಲು ತೀರ್ಮಾನಿಸಿದ. ಈ ಹಕ್ಕಿ ತುಂಬಾ ಪ್ರೀತಿ ಮತ್ತು ದಯಾಳಾಗಿದೆ. ಇದನ್ನು ನಾನು ಹಿಡಿದು ಬೇರೆ ಯಾರಿಗೂ ಕೊಡಬಾರದು ಎಂದು ಯೋಚಿಸಿ ಬೇಟೆಗಾರನು ಅದನ್ನು ಬಿಟ್ಟನು. ಪಾರಿವಾಳ ತನ್ನ ಪ್ರಾಣವನ್ನು ಉಳಿಸಿಕೊಂಡಿತ್ತು. ಆದರೆ ಇದು ಕಾಗೆಗೆ ದೊಡ್ಡ ಪಾಠವಾಗಿತ್ತು. ನಾನು ಇಷ್ಟು ದಿನ ಪಾರಿವಾಳವನ್ನು ಅಸೂಯೆಯಿಂದ ನೋಡಿದೆ, ದ್ವೇಷ ಮಾಡಿದೆ. ಆದರೆ ಅದು ಎಂದಿಗೂ ನನ್ನನ್ನು ದ್ವೇಷಿಸಲಿಲ್ಲ. ಆದರೆ ನಾನು ಮಾಡಿದ ಮೋಸದಿಂದ ಅದು ಸಂಕಟಗೊಳಗಾಗಿತ್ತು. ನಾನು ಎಂದಿಗೂ ಒಳ್ಳೆಯ ಸ್ನೇಹವನ್ನು ತೊರೆಯಬಾರದು ಎಂದು ಕಾಗೆ ಯೋಚಿಸಿತ್ತು. ಆಗಿನಿಂದ ಕಾಗೆ ತನ್ನ ಅಸೂಯೆಯನ್ನು ತೊರೆದು ನಿಜವಾದ ಸ್ನೇಹಕ್ಕೆ ಮಹತ್ವ ನೀಡಿತು. ಪಾರಿವಾಳ ಮತ್ತು ಕಾಗೆ ಮತ್ತೆ ಸ್ನೇಹಿತರಾದರು. ನಂಬಿಕೆ ಇರುವ ಸ್ಥಳದಲ್ಲಿ ನಿಜವಾದ ಸಂಬಂಧ ಬೆಳೆಯುತ್ತದೆ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.